ಎಲ್ಲೋ ಎಲ್ಲರಿಗೂ welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಒಂದು ರೆಸಿಪಿ ಜೊತೆ ನಾನು ನಿಮ್ಮೊಂದಿಗೆ ಬಂದಿದ್ದೀನಿ, ತೋರಿಸ್ಕೊಡೋಣ ಅಂತ. ಅದು ಏನಪ್ಪ ಅಂದರೆ ಘೀ ರೈಸ್ ಮತ್ತು ವೆಜಿಟೇಬಲ್ ಕುರ್ಮ. ಈ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನಾವು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ತಪ್ಪದೆ ಮಿಸ್ ಮಾಡದೆ ಹೊಡೀರಿ, ಕ್ಲಿಕ್ ಮಾಡಿ. ಸೊ ಅದಕ್ಕೆ ನಾನು ಯಾವ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಇವಾಗ ಇವಾಗ ವ್ಲಾಗ್ಸ್ ಕೂಡ ಒಂದೆರಡು ವ್ಲಾಗ್ ಹಾಕಿದ್ದೀನಿ. ಸೊ ನಿಮ್ಮ ಪ್ರೀತಿ ಸಹಕಾರ ಹೀಗೆ ಇರಲಿ. ಬನ್ನಿ ಈಗ ಘೀ ರೈಸ್ ಹೇಗೆ ಮಾಡೋಣ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಮೊದಲಿಗೆ ಗೀ ರೈಸ್ಗೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇಲ್ಲಿ ಹೇಳ್ತೀನಿ. ಅದು ಗೊತ್ತಾಗಲಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಏನೇನು ಸ್ಟೆಪ್ಪು ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತೀನಿ. ಸೊ ಹೋಗಿ ನೋಡ್ಕೊಳ್ಳಿ, ಚೆಕ್ ಮಾಡಿ. ಆ್ಯಂಡ್ ನೋಡಿ, ಇವಾಗ ನಾನು ಇದು ರೈಸಿಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮಿಕ್ಸಿಗೆ ಕೊಬ್ಬರಿ, ಅದು ಹಿಂದೆ ಸಿಪ್ಪೆ ಬ್ರೌನ್ ಕಲರ್ ಏನಿರುತ್ತೆ ಅದು ತಕ್ಕೊಂಡು ಬರೀ ಹಸಿ ಕೊಬ್ಬರಿನ ರುಬ್ಕೊಂಡಿದ್ದೀವಿ ಸ್ವಲ್ಪ ನೀರು ಹಾಕಿ. ಸೊ ಅದು ರುಬ್ಕೊಂಡು ಸೈಡಿಗೆ ಇಟ್ಕೊಂಡು ಇವಾಗ ಕುಕ್ಕರ್ಗೆ ನಾನು ಒಂದು ಎರಡರಿಂದ ಮೂರು ಚಮಚ ಆಯಿಲು ಮತ್ತು ಒಂದು ಮೂರರಿಂದ ನಾಲ್ಕು ಚಮಚ ತುಪ್ಪ. ಇದು ನಾವು ಮಾಡ್ತಿರೋ ಕ್ವಾಂಟಿಟಿ ಬಂದುಬಿಟ್ಟು ಒಂದು ಆರು ಜನದಿಂದ ಏಳು ಜನಕ್ಕೆ ಮಾ ಒಂದು ಐದು ಆರು ಜನಕ್ಕೆ ಮಾಡ್ಕೊತಾ ಇರೋದು ಮನೇಲಿರೋದಕ್ಕೆ. ಸೊ ಕ್ವಾಂಟಿಟಿ ಜಾಸ್ತಿ ಇದೆ. ನಿಮ್ಮಿಬ್ರಿಗಾದರೆ ನೀವು ಕ್ವಾಂಟಿಟಿ ಕಮ್ಮಿ ಹಾಕ್ಕೊಂಡು ಟ್ರೈ ಮಾಡಿ. ಆ್ಯಂಡ್ ತುಪ್ಪ ಯಾವಾಗಲೂ ಜಾಸ್ತಿನೇ ಇರಲಿ, ಘೀ ರೈಸ್ ಅಲ್ವಾ, ಹೆಸ್ರಲ್ಲೇ ಹೇಳ್ತಾ ಇದೆ ಘೀ ಅಂತ. ಸೊ ಘೀ ಜಾಸ್ತಿ ಇರಲಿ. ಎಣ್ಣೆ ಕಾದ್ಮೇಲೆ ನಾವು ಜೀರಿಗೆ, ಆಮೇಲೆ ಗೋಡಂಬಿ, ಹಸಿಮೆಣಸಿನ್ಕಾಯಿ. ಆ್ಯಂಡ್ ಇದು ನಾನು ನನಗೆ ಹೇಗೆ ಬರುತ್ತೋ ನಾನು ಹಾಗೆ ಮಾಡ್ತಾಯಿದ್ದೀನಿ. ವಿಡಿಯೋ ತಪ್ಪಿದ್ದಲ್ಲಿ ಪ್ಲೀಸ್ ಕ್ಷಮೆ ಇರಲಿ. ಇವಾಗ ಗೋಡಂಬಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ನಾವು ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ತಾಯಿದ್ದೀವಿ. ಅದಕ್ಕೆ ಹಾಕ್ತಾಯಿದ್ದೀವಿ ಹಾಕ್ ಅಂತ ಯಾಕೆ ಹೇಳ್ತಾಯಿದ್ದೀನಿ ಅಂದರೆ, ನಾನು ನಮ್ಮ ಮನೇಲಿ ನಮ್ಮ ಸೌಮ್ಯ ಇಬ್ಬರು ಸೇರ್ಕೊಂಡು ಮಾಡಿರೋದು ಅಡುಗೆ. ಸೊ ಅದಕ್ಕೇ ಹಾಗೆ ಹೇಳ್ತಿದ್ದೀನಿ. ಇವಾಗ ಅಕ್ಕಿ ಹಾಕಿದ್ವಲ್ಲ, ಅಕ್ಕಿನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಫ್ರೈ ಅಂತ ಅಂದರೆ ಒಂದು ಎರಡು ನಿಮಿಷ ಹಿಂಗೆ ಅಲ್ಲಾಡಿಸ್ಕೊಳ್ಳಿ ತುಪ್ಪದಲ್ಲಿ, ಆರೋಮ ಚೆನ್ನಾಗಿರುತ್ತೆ ಅಕ್ಕಿಗೂ ಕೂಡ. ಆ್ಯಂಡ್ ಅದಾದಮೇಲೆ ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದಕ್ಕೆ ಕ್ವಾಂಟಿಟಿಗೆ ನೀರು ಹಾಕ್ಕೊಳ್ಬೇಕು. ನೀರಿಗಿನ್ನ ಫಸ್ಟು ಆ ಕೊಬ್ಬರಿ ಹಾಲು, ಕಾಯಿ ಹಾಲು ಏನು ರುಬ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ಳಿ. ಅದು ಎಷ್ಟು ಗ್ಲಾಸು ಅಕ್ಕಿಗೆ ಎಷ್ಟು ಅಳತೆ ಬೇಕೋ ಅದನ್ನು ಅಷ್ಟು ಹಾಕ್ಕೊಳ್ಳಿ. ಮಿಕ್ಕಿದ್ದು ಕಮ್ಮಿ ಬಿತ್ತು ಅಂದರೆ ನೀವು ವಾಟ್ರ್ ಕೂಡ ಹಾಕ್ಕೊಳ್ಬೋದು.
ಹೀಗಿದೆ. ಸೊ ಇವಾಗ ಉಪ್ಪು ಹಾಕ್ಕೊಂಡ್ವಿ, ಅದಕ್ಕೆ ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀವಿ. ಲಿಡ್ ಕ್ಲೋಸ್ ಮಾಡಿ ಒಂದು ತ್ರೀ ವಿಸಿಲ್ಸ್ ಬಂದರೆ ಸಾಕು, ಅಲ್ಲಿಗೆ ಘೀ ರೈಸ್ ಫಿನಿಶ್ ಆಯಿತು. ಇವಾಗ ವೆಜಿಟೇಬಲ್ ಕುರ್ಮ. ಸೊ ಅದಕ್ಕೆ ನಾ ಏನಾದರೂ ವೆಜಿಟೇಬಲ್ಸ್ ಹಾಕ್ಕೊಳ್ಳಿ, ನಿಮ್ಮ ಇಷ್ಟ. ನಾನು ಇದರಲ್ಲಿ ಏನು ಯೂಸ್ ಮಾಡಿದ್ದೀನಿ, ಕ್ಯಾರೆಟು, ಬೀನ್ಸು, ಆಮೇಲೆ ಪೊಟ್ಯಾಟೊ, ಆಲೂಗಡ್ಡೆ, ಆಮೇಲೆ ಇದು ಸಿಕ್ತು ನಮಗೆ ಹೆಸ್ರು ಕಾ ಸಾರಿ ಅವರೆಕಾಳು, ಅವರೆಕಾಳಿತ್ತು, ಅವರೆಕಾಳು, ಈರುಳ್ಳಿ, ಆಮೇಲೆ ಟೊಮೆಟೊ, ಇಷ್ಟು ತರಕಾರಿ ನಾನು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಇದು ಮಿಕ್ಸಿಗೆ ಏನೇನು ಯೂಸ್ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ಇಂಗ್ರೀಡಿಯೆಂಟ್ಸು. ಇಲ್ಲಿ ಇಂಗ್ರೀಡಿಯೆಂಟ್ಸ್ ನಾನು ಹೇಳ್ದೆ ಸ್ಕಿಪ್ ಆಯಿತು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಒಂದು ಸತಿ ಚೆಕ್ ಮಾಡಿ. ಆ್ಯಂಡ್ ಇವಾಗ ಇದು ಮಿಕ್ಸಿ ಜಾರ್ಗೆ ಮಸಾಲೆ ಹುರ್ಕೊತಾ ಇರೋದು ನಾನು. ಇದಕ್ಕೆ ಒಂದು ಬಾಣಲಿಗೆ ಇಲ್ಲ ಒಂದು ಪ್ಯಾನ್ಗೆ ಏನಾದರೂ ಆಗಲಿ, ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ, ಹಾಕಿದ ಮೇಲೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಜೀರಿಗೆ ಹಾಕಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ನಾನಂತೂ ತುಂಬ ಅಡುಗೆಗೆ ಬರೀ ಜೀರಿಗೆ ಜಾಸ್ತಿ ಯೂಸ್ ಮಾಡ್ತೀನಿ. ಡೈಜೆಷನ್ ಕೂಡ ಚೆನ್ನಾಗಿರುತ್ತೆ ಜೀರಿಗೆ ತಿಂದಂಗೆಲ್ಲ. ಸೊ ಹಾಗೆ ಬೆಳ್ಳುಳ್ಳಿ ಕೂಡ, ಜೀರಿಗೆ ಬೆಳ್ಳುಳ್ಳಿ ಎರಡೂ ಗೋಲ್ಡನ್ ಫ್ರೈ ಆಗೋವರೆಗೂ, ಮಾಮೂಲಿ ಜೀರಿಗೆ ಏನು ಬೇಗನೆ ಆಗುತ್ತೆ, ಈ ಬೆಳ್ಳುಳ್ಳಿನೂ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀವಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋದು. ಸೊ ಇಲ್ಲಿ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ದೊಡ್ಡ ಸೈಜ್ ಈರುಳ್ಳಿ ಇಲ್ಲ ಅಂದರೆ ಒಂದು ಎರಡು ಈರುಳ್ಳಿ. ಆ್ಯಂಡ್ ನೀವು ಒಂದು ಮೂರು ನಾಲ್ಕು ಜನಕ್ಕೆ ಮಾಡ್ಕೋತಾ ಇದ್ದೀರಾ ಅಂದರೆ ಮೂರು ಜನಕ್ಕೆ, ಒಂದಿಬ್ಬರು ಮೂರು ಜನಕ್ಕಾದರೆ ಮೀಡಿಯಮ್ ಸೈಜ್ ಈರುಳ್ಳಿ ಒಂದು ಸಾಕು. ಆ್ಯಂಡ್ ಇವಾಗ ನೋಡಿ ಮಿಕ್ಸಿಗೆ ಅದು ಆಫ್ ಮಾಡಿ ಆರಕ್ಕೆ ಬಿಟ್ಟಿದ್ದೀವಿ. ಸೊ ಇವಾಗ ಮಿಕ್ಸಿಗೆ ನಾನು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊಬ್ಬರಿ, ಹಸಿ ಕೊಬ್ಬರಿ, ಹಾಗೆ ಕೊತ್ತಂಬರಿ. ಕೊತ್ತಂಬರಿ ಏನಂದರೆ ಕಲರ್ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಹುರ್ಕೊಂಡಿದ್ವಲ್ಲ ಈರುಳ್ಳಿಗೆ, ಆಫ್ ಮಾಡಾದ್ಮೇಲೆ ಗಸಗಸೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇದಕ್ಕೆ ಹಾಕ್ಕೊಂಡ್ರೆ ಒಳ್ಳೆಯದು. ಆ್ಯಂಡ್ ಇವಾಗ ಆಟ ಆಡ್ಕೊಂಡು ಅಡುಗೆ ಮಾಡಿದ್ದೀವಿ ನಾವು, ವೀಡಿಯೋ ಚೆನ್ನಾಗಿ ಬರಲಿ ಅಂತ. ಸೊ ನಿಮ್ಮ ಪ್ರೋತ್ಸಾಹ ಇರಲಿ. ಅದು ರುಬ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಇದನ್ನು ಕೂಡ ಈರುಳ್ಳಿದು ನಾವೇನು ಫ್ರೈ ಮಾಡಿದ್ವಿ ಅದನ್ನು ಆ್ಯಡ್ ಮಾಡಿ. ಇವಾಗ ಹುರ್ಗಡ್ಲೆ ಪೌಡ್ರು, ಹಸಿ ಹುರ್ಗಡ್ಲೆ, ಕಡಲೆ ಪಪ್ಪು ಅಂತ ಏನಂತೀರ ಅದ್ರದ್ದು ಪೌಡ್ರ್ ಹಾಕಿ ಗ್ರೈಂಡ್ ಮಾಡ್ಕೊಂಡು ಹಂಗಾಗಿದೆ ಗ್ರೈಂಡ್ ಮಸಾಲೆ. ಸೊ ಇವಾಗ ಕುಕ್ಕರ್ಗೆ ಒಂದು ಎರಡು ಮೂರರಿಂದ ನಾಲ್ಕು ಚಮಚ, ನಾನು ಪದೇ ಪದೇ ಹೇಳ್ತಾಯಿದ್ದೀನಿ, ನಮ್ಮ ಮನೇಲಿ ಜನ ಜಾಸ್ತಿ ಇದ್ದಿದ್ದರಿಂದ ಕ್ವಾಂಟಿಟಿ ಜಾಸ್ತಿ ಇದೆ.
ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಜೀರಿಗೆ ಹಾಕ್ಕೊಳ್ಳಿ. ಕರಿಬೇವಿತ್ತು ಅಂದರೆ ಕರಿಬೇವು ಹಾಕ್ಕೊಳ್ಳಿ. ನಮ್ಮ ಇರಲಿಲ್ಲ, ನಾನು ಸೊ ಸ್ಕಿಪ್ ಮಾಡಿದ್ದೀನಿ. ಆ್ಯಂಡ್ ಜೀರಿಗೆ ಎಲ್ಲ ಹಾಕಿದ್ಮೇಲೆ ಫಸ್ಟಿಗೆ ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಸೊ ಈ ಎಲ್ಲನೂ ಒಟ್ಟಿಗೆ ಹಾಕ್ಕೋಬೋದು ತರಕಾರಿ ಒಂದಾದ್ಮೇಲೆ ಒಂದು. ಸೊ ಯಾ ಒಂದೊಂದೇ ಫ್ರೈ ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಲಾಸ್ಟಿಗೆ ಎಲ್ಲ ಒಂದು ಫೋ ತ್ರೀ ಟು ಫೋರ್ ಮಿನಿಟ್ಸ್ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಅದು ಬೇಯಲಿ, ಹಸಿ ವಾಸನೆ ಎಲ್ಲ ಹೋಗಲಿ ತರಕಾರಿ. ಆಮೇಲೆ ಏನಿದೆ ಟೊಮೆಟೊ ಹಾಕ್ಕೊಳ್ಳಿ. ಆ ಟೊಮೆಟೊ ನೀರು ಬಿಡುತ್ತೆ, ಸೊ ಅದರಿಂದ ಎಲ್ಲ ತರಕಾರಿ ನೀಟಾಗಿ ಬೇಯ್ಕೊಳ್ಳುತ್ತೆ. ಇವಾಗ ನೋಡಿ, ಅದಿಷ್ಟು ತರಕಾರಿ ಹಾಕಿದ್ಮೇಲೆ ಅದು ಸ್ವಲ್ಪ ಬೇಯಕ್ಕೆ ಬಿಡಿ, ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅಷ್ಟೇ. ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀವಿ, ಬೇಯಲಿ ಅನ್ನೋ ಕಾರಣಕ್ಕಷ್ಟೇ ಉಪ್ಪು ಹಾಕ್ಕೊಂಡು ನೆಕ್ಸ್ಟು ಟೊಮೆಟೊ ಕೂಡ ಹಾಕ್ಕೊಂಡು, ಟೊಮೆಟೊ ಮೇಲೆ ಉಪ್ಪು ಹಾಕಲಿ, ಉಪ್ಪು ಮೇಲೆ ಟೊಮೆಟೊ ಹಾಕಲಿ ಪರವಾಗಿಲ್ಲ, ಟೊಮೆಟೊ ಬೇಗ ಬೇಯುತ್ತೆ. ಈರುಳ್ಳಿಗೆ ಟೊಮೆಟೊಗೆ ಉಪ್ಪು ಹಾಕಿದಷ್ಟು ಬೇಗ ಬೇಯುತ್ತೆ. ಸೊ ನಾವು ಆ ಪ್ಲಸ್ ಪಾಯಿಂಟ್ನ ಯೂಸ್ ಮಾಡ್ಕೊತೀವಿ ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ. ಟೊಮೆಟೊ ಎಲ್ಲ ನೀಟಾಗಿ ಬೆಂದಮೇಲೆ ನಾವು ಏನು ಮಸಾಲೆ ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ತರಕಾರಿಗೆ ಮಿಶ್ರಣ ಮಾಡಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಆ ಜಾರಲ್ಲಿ ಏನಾದ್ರು ಮಿಕ್ಕಿತ್ತು ಅಂದರೆ ಅದನ್ನು ಆ್ಯಡ್ ಮಾಡೋಕೆ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ಹಾಗೇ ಫ್ರೈ ಮಾಡ್ಕೊಳ್ಳಿ. ನೀರು ಹಾಕಬೇಕು, ಆಮೇಲೆ ಹಾಕೋದು ಇದ್ದೇ ಇರುತ್ತೆ. ಇವಾಗ ಫಸ್ಟು ಫ್ರೈ ಮಾಡ್ಕೋಬೇಕು ಅದನ್ನು. ಅದು ಏನಾದರೂ ಹಸಿ ಸ್ಮೆಲ್ ಇತ್ತು ಅಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಸ್ದ ಹಸಿಯಾಗಿ ಹಾಕಿದ್ವಲ್ಲ, ಸೊ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಮೇಲೆ ಕುದಿ ಬರುತ್ತೆ. ಈ ಥರ ಕುದಿ ಬಂದಮೇಲೆ ಮಸಾಲೆ ಏನಿದೆ ನಾವು ಮಸಾಲೆ ಪುಡಿ ಯೂಸ್ ಮಾಡ್ತೀವಿ. ಸೊ ನಮ್ಮ ಮನೇಲಿ ಹೋಮ್ ಮೇಡ್ ಗರಂ ಮಸಾಲ ಇದೆ, ಅದನ್ನು ನಾವು ಮಸಾಲೆ ಪುಡಿ ಅಂತೀವಿ. ಸೊ ಅದನ್ನು ನಾವು ಹಾಕ್ಕೊಂಡಿದ್ದೀವಿ ಒಂದು ಫುಲ್ ಒಂದು ಚಮಚ ಆ್ಯಂಡ್ ಸ್ವಲ್ಪ ಅರಿಶಿನ ಪುಡಿ ಅಷ್ಟೇ, ಇನ್ನೇನು ಯೂಸ್ ಮಾಡಿಲ್ಲ. ಅದರಲ್ಲೇ ಚಕ್ಕೆ ಲವಂಗ ಎಲ್ಲ ಇರುತ್ತೆ. ಸೊ ನಾವು ಎಕ್ಸ್ಟ್ರಾ ಏನೂ ಹಾಕಿಲ್ಲ. ಕಲರ್ ನೋಡಿ ಹೇಗಾಯಿತು ಚೇಂಜು. ಅದೇ ನೀವು ನಮ್ಮನೆ ನಮ್ಮ ಮಮ್ಮಿ ಕಡೆ ಇಷ್ಟೇ, ನೀರು ನೀರು ಹಾಕಿ ಉಪ್ಪು ಹಾಕಿ ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕಿ ಮುಚ್ಚಿ ಅಷ್ಟೇ. ಟೂ ವಿಸಿಲ್ಸ್ ಸಾಕು ಅನಿಸುತ್ತೆ. ತರಕಾರಿ ಬೇಯಿ ಜಾಸ್ತಿ ಮೆತ್ತಗಾಗಿಬಿಟ್ರೆ ಚೆನ್ನಾಗಿರಲ್ಲ. ಟೂ ವಿಸಿಲ್ಸ್ ಸಾಕು. ಸೊ ಇಲ್ಲಿಗೆ ಮುಗೀತು ಘೀ ರೈಸು. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ ಆ್ಯಂಡ್ ಮನೇಲಿ ಒಂದು ಸತಿ ಟ್ರೈ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you, love you all, bye.